ಒಂದು ಬಾಳೆಹಣ್ಣಿನ ಅಂಗಡಿ ನೋಡಿದೆ ಆ ಬಾಳೆಹಣ್ಣಿನ ಅಂಗಡಿ ಅವನು ಬಾಳೆಹಣ್ಣು ಮಾಡ್ತಾ ಇದ್ದಾನೆ ಕೆ ಕೆಜಿಗೆ ಎಷ್ಟು ಅಂತ ಐವತ್ತು ರೂಪಾಯಿ ಅಂತ ಹೇಳ್ದ ಮನೆಯವ್ರಿಗೆ ಕೇಳ್ದೆ ಏನೇ ತಗೊಳ್ಳ ಸುಮಿರಿ ಮುಂದಕ್ಕೆ ಹೋಗ ಸರಿ ಇನ್ನೊಂದ್ ಅಂಗಡಿಗೆ ಹೋದೆ ಅಲ್ಲೂ ಬಾಳೆಹಣ್ಣು ಇಟ್ಟಿದ್ದ ಅವನ ಹತ್ರ ಕೇಳಿದೆ ಬಾಳೆಹಣ್ಣಿಗೆ ಎಷ್ಟು ಅಂತ ಅವನು ಮೂವತ್ತು ರೂಪಾಯಿ ಅಂತ ಹೇಳ್ದ ಒಂದು ಅಂಗಡಿ ಆಚೆ ಈಚೆ ಇವನು ಬಾಳೆಹಣ್ಣು ಮಾರ್ತಾ ಇದ್ದಾನೆ ಐವತ್ತು ರೂಪಾಯಿ ಪಕ್ಕದಲ್ಲೇ ಇವನು ಅಂಗಡಿಯಲ್ಲಿ ಬಾಳೆಹಣ್ಣು ಮಾರ್ತಾ ಇದ್ದಾನೆ ಮೂವತ್ತು ರೂಪಾಯಿ ಇದೇ ನನ್ಗೆ ಗೊತ್ತಾಗ್ಲಿಲ್ಲ ಇಪ್ಪತ್ತು ನಿಮಿಷ ನೀನು ಇಲ್ಲೇ ಇರುವಂತ ಹೆಣ್ತಿನಿ ಬಿಟ್ಟು ವಾಪಸ್ ಅವನು ಮೊದಲ ಅಂಗಡಿಗೆ ಹೋದೆ ಅಲ್ಲಯ್ಯ ಅವನು ಮೂವತ್ತು ರೂಪಾಯಿಗೆ ಬಾಳೆಹಣ್ಣು ಮಾರುವಾಗ ನಿನ್ನ ಪಕ್ಕದವನು ಇಂಥ ಸ್ಪರ್ಧಾ ಯುಗದಲ್ಲಿ ಐವತ್ತು ರೂಪಾಯಿ ಅಂದ್ರೆ ನಿನ್ನ ಬಾಳೆಹಣ್ಣು ಯಾರು ತಗೊಳ್ತಾರ ಮಾರಿ ಅಂತ ಕೇಳಿದ್ದಕ್ಕೆ ಅವನು ಏನ್ ಗೊತ್ತಾ ನಾನು ಬಾಳೆಹಣ್ಣಿನ ಇಡೀ ಗೊನೆ ಇಟ್ಕೊಂಡೇ ಮಾರ್ತಾ ಇದ್ದೇನೆ ನೀವು ಹಣ್ಣು ಕೇಳಿದ್ರೆ ಬಾಳೆಹಣ್ಣಿನ ಗೊನೆಯಿಂದ ಕೊಡ್ತೇನೆ ಅವನು ಅದೆಲ್ಲ ಉದ್ರಿ ಕೆಳಗಡೆ ಬಿದ್ದಿರು ಹಣ್ಣು ಅಂತಂದ ನನಗೆ ಒಮ್ಮೆಗೆ ಬಿಸಿ ಹೀಗೆ ಚೋಕಿದಾಗ ಆಯ್ತು ಯಾಕೆ ಹೇಳಿ ಸಮಾಜದಲ್ಲಿ ಎಲ್ಲರ ಜೊತೆಗೆ ಇದ್ರೆ ಬೆಲೆ ಜಾಸ್ತಿ ಇಲ್ಲ ನಾನು ನನ್ನ ಹೆಂಡತಿ ಮಕ್ಕಳು ಅಂತ ಹೇಳಿ ನೀವು ಈ ಉದುರಿ ಹೋದ ಬಾಳೆಹಣ್ಣೆ ತರ ಬೇರೆ ಬೇರೆ ಇದ್ರೆ ಕೆಜಿಗೆ ಮೂವತ್ತು ರೂಪಾಯಿ ಅಲ್ಲೇ ನನಗೆ ಅನಿಸಿದ್ದು ಅಯ್ಯೋ ಅದೆಲ್ಲ ಅವ್ರು ಮೇಳ ಮರ ರೋಟ್ಲೆ ಜಯ ಜಯಕಾರ ಸಿತ್ತ ಕಾಣಿ ಅಂತ ಅವ್ರು ಹೇಳಿದ್ದಕ್ಕೆ ಅನಿಸ್ತು ಸಮಾಜದಲ್ಲಿ ನಾಲ್ಕು ಜನರ ಜೊತೆಗೆ ಯಾರು ಇರ್ತಾರೆ ಅವರಿಗೆ ಬೆಲೆ ಜಾಸ್ತಿ ಮೌಲ್ಯ ಜಾಸ್ತಿ ತೂಕ ಜಾಸ್ತಿ ಅವನ ಬದುಕಿನ ಸಾರ್ಥಕ್ಕೆ ಜಾಸ್ತಿ ನಾನು ನನ್ನ ಹೆಂಡತಿ ಮಕ್ಕಳು ನನ್ನ ದುಡ್ಡು ಅಂದ್ರೆ ಅದ ಅವನಿಗೆ ಅವನ ಕಂಪೌಂಡಿಗೆ ಆಯ್ತು ಅವನ ಕೆಲಸದವ್ರಿಗೆ ಆಯ್ತು ಅಲ್ವಾ ನಾನು ಉಪ್ಪುಂದದಲ್ಲಿ ನನ್ನ ಮನೆಯಲ್ಲಿ ಇದ್ದಾಗ ನನ್ನ ಅಪ್ಪ ಅಮ್ಮ ನನಗೆ ಬಹಳ ಕೊಂಗಾಟ ಮಾಡ್ತಾ ಇದ್ರು ತುಂಬಾ ನಾನೇ ಬಸ್ ಸ್ಟ್ಯಾಂಡಿಗೆ ಬಂದ್ರೆ ಹತ್ತದೈದು ಜನ ಎಲ್ಲರೂ ಬಸ್ ತತ್ ನಿಂತಿದ್ದಾರೆ ಅವರಲ್ಲಿ ನಾನೊಬ್ಬ ಹಾಗೆ ಕುಂದಾಪುರ ತಾಲೂಕು ಹೋದ್ರೆ ಶಾಸ್ತ್ರಿ ಪಾರ್ಕಲ್ಲಿ ನೂರಾರು ಜನ ನಾನೊಬ್ಬ ಉಡುಪಿ ಜಿಲ್ಲೆಗೆ ಹೋದ್ರೆ ಇಡೀ ಜಿಲ್ಲೆಯವರೆಲ್ಲ ಬಂದ್ಕೊಂಡಿದ್ದಾರೆ ಸಾವಿರಾರು ಜನ ಅಲ್ಲ ಹತ್ತ ಇಪ್ಪತ್ ಸಾವಿರ ಜನರಲ್ಲಿ ನಾನೊಬ್ಬ ಅಂದ್ರೆ ನಾನ್ ಯಾರು ಅಂತ ಗೊತ್ತಾಗಬೇಕಿದ್ರೆ ನೀವು ಮತ್ತಷ್ಟು ಮತ್ತಷ್ಟು ಎತ್ತರಕ್ಕೆ ಇರಬೇಕು ಆ ಎತ್ತರಕ್ಕೆ ಇರದಾಗ ನಿಮ್ಗೆ ಪಕ್ಷಿ ನೋಟ ಎಲ್ಲ ಗೊತ್ತಾಗತ್ತೆ ಹಾಗಾಗಿ ಹೇಳದೆ ಸಮಾಜದೊಂದಿಗೆ ಬೆರೆತಾಗ ನಿಮ್ಮ ನ್ಯೂನತೆಗಳು ಅರ್ಥ ಆಗತ್ತೆ ನಿಮ್ಮ ದೌರ್ಬಲ್ಯಗಳು ಅರ್ಥ ಆಗುತ್ತವೆ ಅದನ್ನ ತಿದ್ದಿಕೊಳ್ಳಿಕ್ ಅನುಕೂಲ ಆಗತ್ತೆ ಮನೆಯಲ್ಲಿ ಕಂಗಾಟವೇ ಇಬ್ರೇ ಇದ್ರೆ ಅವಳಿಗೆ ನೀವು ನೀವು ಅವಳಿಗೆ ಪ್ರೀತಿ ಮಾಡಿಕೊಂಡು ನೀವು ಲೈಫ್ ಸಕ್ಸಸ್ ಅನ್ಬೇಕೆ ಬಿಟ್ರೆ ಹೊರಗಡೆ ಬಂದಾಗ ನಾಲ್ಕು ಜನರ ಜೊತೆಗೆ ಅವರು ನಿಮಗೆ ಮಾನ್ಯತೆ ಮಾಡ್ತಾರ ಮಾಡೋದಿಲ್ವಾ ಯಾರು ಯಾರಿಗೆ ಮಾನ್ಯತೆ ಮಾಡ್ತಾರ ಅಂತ ಹೇಳಿದ್ರೆ ಮೊದಲು ಪಾರದರ್ಶಕ ಬದುಕಿನವರಿಗೆ ಮಾನ್ಯತೆ ಮಾಡ್ತಾರೆ ಅತ್ಯಂತ ಪ್ರಾಮಾಣಿಕರಿಗೆ ಮಾನ್ಯತೆಯನ್ನ ಮಾಡ್ತಾರೆ ಪರಿಶುದ್ಧವಾದ ಮನಸುಳ್ಳಂತವರಿಗೆ ಪ್ರಾಮಾಣಿಕನ ಮಾಡ್ತಾರೆ ನಿಸ್ವಾರ್ಥವಾಗಿ ಯಾರು ತ್ಯಾಗ ಸಹನೆಯಿಂದ ನಾಲ್ಕು ಜನರ ಜೊತೆಗೆ ಬೆರಿತಾರೋ ಅವರನ್ನ ಮಾನ್ಯ ಮಾಡ್ತಾರೆ ಇದೆಲ್ಲ ಗುಣಗಳು ನಮ್ಮೊಳಗೆ ಸೇರ್ಕೊಳ್ಬೇಕಾದ್ರೆ ಮನೆಯಲ್ಲ ಸಮಾಜದಲ್ಲಿ ಸೇರ್ಬೇಕು ಸಮಾಜದಲ್ಲಿ ಬೆರಿಬೇಕು